Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು Sun Direct customer ಸರ್ವಿಸ್ಗೆ ಅಥವಾ ಕಸ್ಟಮರ್ ಸಪೋರ್ಟ್ಗೆ ಯಾವ ರೀತಿ ನಾವು ಕಾಲ್ ಮಾಡಬೇಕು ಅಥವಾ ಯಾವ ರೀತಿ ನಾವು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಯಾವ ಯಾವ್ದಾದ್ರು ಒಂದು ಕಾರಣಕ್ಕಾಗಿ ನೀವು ಯಾವ್ದಾದ್ರು ಸಮಸ್ಯೆಗಾಗಿ ನೀವು ಕರೆ ಮಾಡ್ತಾ ಇದ್ರೆ ನಿಮಗೆ ಕಸ್ಟಮರ್ ಸಪೋರ್ಟ್ಗೆ ನಿಮಗೆ ಕರೆ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಹೇಳಿದೀನಿ ಯಾವ ರೀತಿ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು, ಯಾವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅದು ಇಲ್ಲಿ ಕರೆಕ್ಟ್ ಆದಂತ ನಂಬರ್ ಯಾವುದು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, Sun Direct customer care ಅಥವಾ ಕಸ್ಟಮರ್ ಸಪೋರ್ಟ್ ನಂಬರ್ ಅನ್ನೋದು ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಸ್ನೇಹಿತರೆ, ಅದನ್ನ ನೋಡ್ಕೊಳ್ಳಿ. ಇದೇ ನಂಬರ್ಗೆ ನೀವು ಕರೆ ಮಾಡಬೇಕಾಗತ್ತೆ. ಮಾಡಿಬಿಟ್ಟು ಯಾವ ರೀತಿ ಪ್ರೊಸೆಸ್ ಇರುತ್ತೆ, ಅಲ್ಲಿ ನಾವು ಏನೇನ ಪ್ರೆಸ್ ಮಾಡಬೇಕು, ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇಲ್ಲಿ ಹೇಳ್ತೀನಿ ನೋಡಿ. ಮೊದಲು ಈ ಒಂದು ನಂಬರ್ಗೆ ನಾನು ಕಾಲ್ ಮಾಡ್ತೀನಿ. One eight double zero one two three seven five seven five ಅಂತ ಇದೆ. ಈ ಒಂದು ನಂಬರ್ಗೆ ನಾನು ಕಾಲ್ ಮಾಡ್ತೀನಿ. ನಾವು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ನಿಂದ ಕಾಲ್ ಮಾಡೋದು ಒಳ್ಳೆಯದು ಸ್ನೇಹಿತರೆ. ಅಂದರೆ ಅದು ನೇರವಾಗಿ ನಮ್ಮ ಒಂದು ಡೀಟೇಲ್ಸ್ನೆಲ್ಲ ಅಲ್ಲಿ ಫೇಸ್ ಮಾಡ್ಕೊಳ್ಳುತ್ತೆ.
ಕನ್ನಡದಲ್ಲಿ ಮುಂದುವರೆಸಲು ಒಂದನ್ನು ಒತ್ತಿ. To continue in English, press two.
ಲ್ಯಾಂಗ್ವೇಜನ್ನು ಪ್ರೆಸ್ ಮಾಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ.
ನಿಮಗೆ ನಮ್ಮ ಸ್ಮಾರ್ಟ್ ಕಾರ್ಡ್ ಅಥವಾ ಸಿಡಿಎಸ್ಎನ್ ಸಂಖ್ಯೆ ಗೊತ್ತಿದ್ದಲ್ಲಿ ಒಂದನ್ನು ಒತ್ತಿ, ಇಲ್ಲದಿದ್ದರೆ ಎರಡನ್ನು ಪ್ರೆಸ್ ಮಾಡಿ.
ಕನ್ನಡವನ್ನು ಒತ್ತಿಬಿಟ್ಟು ನಾನು ಕನ್ನಡವನ್ನು ಒನ್ ನಂಬರ್ ಒತ್ತಿಬಿಟ್ಟು ಕನ್ನಡವನ್ನು ಸೆಲೆಕ್ಟ್ ಮಾಡಿದ್ದೀನಿ. ನಾನು ಮತ್ತೆ ಒಂದನ್ನು ಪ್ರೆಸ್ ಮಾಡಿದ್ದೀನಿ.
ನಿಮ್ಮ ಸ್ಮಾರ್ಟ್ ಕಾರ್ಡ್ ಅಥವಾ ಸಿಡಿಎಸ್ಎನ್ ನ ಹನ್ನೊಂದು ಅಂಕಿಯ ಸಂಖ್ಯೆಯನ್ನು ನಮೂದಿಸಿ.
ನಮ್ಮ ಸ್ಮಾರ್ಟ್ ಕಾರ್ಡ್ನ ಹನ್ನೊಂದು ನಂಬರ್ನ ನಾನು ಎಂಟರ್ ಮಾಡಿದ್ದೀನಿ, ನೋಡ್ಬೋದು.
ನೀವು ನಮೂದಿಸಿದ ಸ್ಮಾರ್ಟ್ ಕಾರ್ಡ್ ಅಥವಾ ಸಿಡಿಎಸ್ಎನ್ ಸಂಖ್ಯೆ ಒಂದು ಸೊನ್ನೆ ಐದು ಐದು ಏಳು ಎಂಟು ಆರು ಸೊನ್ನೆ ಏಳು ಎಂಟು ಒಂಬತ್ತು.
ನಂಬರ್ನ ಒಂದ್ಸಾರಿ ವೆರಿಫೈ ಮಾಡಿ ಅಂತ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಇಲ್ಲಿ ಒಂದ್ಸಾರಿ ಅವರು ಹೇಳುವಾಗ ಚೆಕ್ ಮಾಡ್ಕೋಬೇಕು ಕರೆಕ್ಟ್ ಆಗಿದೆಯಲ್ವಾ ಅಂತ.
ಖಚಿತಪಡಿಸಲು ಒಂದನ್ನು ಒತ್ತಿ, ರದ್ದುಗೊಳಿಸಲು ಹಾಗೂ ಮತ್ತೊಮ್ಮೆ ಎಂಟರ್ ಮಾಡಲು ಎರಡನ್ನು ಒತ್ತಿ.
ಖಚಿತಪಡಿಸಲು ಒಂದನ್ನು ಒತ್ತಿ ಅಂತ ಹೇಳಿದಾಗ ಒಂದನ್ನು ನಾವು ಪ್ರೆಸ್ ಮಾಡಬೇಕಾಗುತ್ತೆ. ನಾನು ಒಂದನ್ನು ಪ್ರೆಸ್ ಮಾಡ್ಕೊಂಡಿದ್ದೀನಿ, ಕನ್ಫರ್ಮ್ ಮಾಡಿದ್ದೀನಿ.
ಇಂದಿನ ನಿಮ್ಮ ಬಾಕಿ ರೂಪಾಯಿ ಮೂರು ಪೈಸೆ ಮತ್ತು ಅವಧಿ ದಿನಾಂಕದಂದು ಕೊನೆಗೊಳ್ಳುತ್ತದೆ.
ಬ್ಯಾಲೆನ್ಸ್ನ ಹೇಳ್ತಾ ಇದೆ ಸ್ನೇಹಿತರೆ.
ಇಪ್ಪತ್ತನೆಯ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ನಿಮ್ಮ ಟಿವಿ ಪರದೆಯಲ್ಲಿ ಕಾಣುತ್ತಿರುವ ಎರರ್ಗಾಗಿ ನಿಮ್ಮ ಸೆಟಪ್ ಬಾಕ್ಸ್ ಅನ್ನ ಆನ್ ಮಾಡಿ ಹಾಗೂ channel number three zero two ಆಯ್ಕೆ ಮಾಡಿ.
ವ್ಯಾಲಿಡಿಟಿ
ನಂತರ ಒಂದನ್ನು ಒತ್ತಿ, ಎರಡನ್ನು ಒತ್ತಿ. ನಮ್ಮ ಗ್ರಾಹಕ ಸೇವೆ ಪ್ರತಿನಿಧಿಯೊಂದಿಗೆ ಮಾತನಾಡಲು
ಗ್ರಾಹಕ ಸೇವಾ ಸಿಬ್ಬಂದಿಗೆ ಮಾತನಾಡಲು ಎರಡನ್ನು ಒತ್ತಿ ಅಂತ ಹೇಳ್ತಾ ಇದೆ. ಈಗ ನಾನು ಎರಡನ್ನು ಪ್ರೆಸ್ ಮಾಡ್ತೀನಿ.
ದಯವಿಟ್ಟು ಲೈನ್ನಲ್ಲಿಯೇ ಇರಿ. ನಾವು ನಿಮ್ಮ ಕರೆಯನ್ನು ನಮ್ಮ ಗ್ರಾಹಕ ಸೇವಾ ಪ್ರತಿನಿಧಿಗೆ ವರ್ಗಾಯಿಸುತ್ತಿದ್ದೇವೆ.
ಮಾಡಿದ ತಕ್ಷಣ ಕಾಲ್ ಅನ್ನೋದು ಕನೆಕ್ಟ್ ಆಗುತ್ತೆ. ನೋಡ್ಬೋದು, ಕೇವಲ ಒಂದು ಮೂವತ್ತರಿಂದ ನಲವತ್ತು ಸೆಕೆಂಡ್ ಒಳಗಡೆನೆ ನಮಗೆ ಅವರು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡ್ಬೋದು, ರಿಂಗ್ ಟೋನ್ ಬರ್ತಾ ಇದೆ.
ನೀವು ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ಸಂಖ್ಯೆಯಿಂದ seven zero nine four zero one two three four five ನಂಬರಿಗೆ ಮಿಸ್ ಕಾಲ್ ಕೊಡಬಹುದು.
ಜಾಸ್ತಿ ಟೈಮ್ ತಗೊಳ್ಳಲ್ಲ ಸ್ನೇಹಿತರೆ, ಆಗಲೇ ಒಂದು ನಿಮಿಷದ ಒಳಗಡೆನೆ ಆ ಒಂದು
ನಾವು ನಿಮ್ಮನ್ನ ಮರಳಿ ಕರೆ ಮಾಡುತ್ತೇವೆ.
ಲೈನ್ ಅನ್ನೋದು ಕನೆಕ್ಟ್ ಆಗುತ್ತೆ.
ನಮಸ್ಕಾರ, ನನ್ನ ಹೆಸರು ವರ್ಷಿಣಿ, ತಮಗೆ ಹೇಗೆ ಸಹಾಯ ಮಾಡೋದು?
Hello madam.
ಹೇಳಿ ಸರ್.
ಕನೆಕ್ಟ್ ಆಯಿತು
ಹಾಂ ಮೇಡಮ್, ನಮ್ಮ ಸೆಟಪ್ ಬಾಕ್ಸ್ ಸ್ವಲ್ಪ ಎರರ್ ಬರ್ತಾ ಇತ್ತು.
ಏನಂತ ಬರ್ತಾ ಇದೆ ಸರ್?
ಇಷ್ಟೇ.
ಹೌದು ಮೇಡಮ್.
ಈ ರೀತಿ ನಾವು ಸನ್ ಡೈರೆಕ್ಟ್ ಆ್ಯಪ್ನ ಸಾರಿ ಸನ್ ಡೈರೆಕ್ಟ್ ಕಸ್ಟಮರ್ ಕೇರ್ಗೆ ನಾವು ಕಾಲ್ನ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.